ಹುಚ್ಚ ನಿನಗ ಬಂದ ಭೂಮಿಗೆ
ಬ್ಯಾಡಂದರೆ ಯಾಕ ಬಂದಿ ಈ ಆ?
ಹೆಚ್ಚಾಗಿ.
ಇವ್ರು ಏನು ಕುಂತಾರ ಈ ಕಡೆ ಎಲ್ಲ ಹೆಚ್ಚ ಅದಾರ ಇವ್ರು. ಏನು ನೀವು ಏನು ಎಂದರ್ ಸೇರ್ಯಾರು ಕುಡಿದ್ರು, ಚಾರ ಕುಡಿದ್ರು, ಏನಾರು ಮಾಡಿರ್ಲಿಲ್ಲ.
ಅಣ್ಣ ಬೂಸ್ಟ್.
ಅವನವನು ಕೂಡಲ್ ತಂಗ ಅವ್ನ್ ಜಗಜೋತಿ ಬಸವನಾಗ್ಯಾರ ನಿಂತು.
ಏ ಅಣ್ಣ ಬಿಡು, ತಂಡ ಪಾಪ ಏನ.
ಅಲ್ಲಿ ಓದಿ ತಲೆ ಮ್ಯಾಲ ನಿನಗೆ ಯಾರು ಮುಚ್ಚ ಬ್ಯಾಡ ಅನ್ನಂಗಿಲ್ಲ. ಎಲ್ಲ ಬಟ್ ಬರದ ಡ್ಯಾನ್ಸ್ ಮಾಡ್ಕೊಂಬಂದು ಇಲ್ಲಿ ಕಾಲಿಟ್ಟಾಳ್ದ. ಮನ್ಯಾಗ ಹೆಂಡತಿ ಮಕ್ಕಳದಾರ. ಮುಂಜಾನೆ ಕೂಡ ನಾನು ಹೆಂಡತಿ ನಿನಗೆ ಆಧಾರ್ ಕಾರ್ಡ್ ಇಲ್ಲ ಅಂತ ಡೈವರ್ಸ್ ಮಾಡ್ಬೇಕು ನೈಕೆ ಅಂತ ಅನ್ನೋದಕ್ಕೆ ಯಾರು ಡ್ಯಾನ್ಸ್ ಅಂತ ರೊಕ್ಕ ಕೊಟ್ಟಿಲ್ಲ ಅವ್ರಿಗೆ. ಇದು ಏನು ಅನ್ಸದ ಗೊತ್ತಿದ್? ಡ್ಯಾನ್ಸ್ ಮಾಡಿದ್ ನೋಡ್ರ, ಬರ್ರಿ ಅಕ್ಕಾರ ಬರ್ರಿ. ನಿಮ್ಮ ಮನೆ ಒಳಗ ಸಣ್ಣಗೆ ಗ್ಯಾಸ್ ಸೋರಾಕತ್ತಿದ್ರ, ನಿಂದ ಏನಾರ ಪೈಪ್ ಲೀಕೇಜ್ ಆಗೈತೆ, ಮೂರು ಮಂದಿ ಕೂಡ ರಿಪೇರಿ ಮಾಡ್ತಾರಪ್ಪ. ಆಮೇಲೆ ಅದು ಜಾಕೆಟ್ ಅವ್ನ ಮನೆಗೆ ಕಳ್ಸಿರ, ಅವ್ನು ಸ್ವಿಚ್ ಆಫ್ ಆತನ ಅದ. ಹಾ, ಎಲ್ಲಾರು ವಾವ್ ಅನ್ಬೇಕು, ಅಟ್ರು ವಾವ್ ಅನ್ಬೇಕಾ, ಅಟ್ರು ವಾವ್ ಅನ್ಬೇಕಾ. ಚಕ್ಕ ಅವಳೊಬ್ಳು ಸ್ವಪ್ನ ಸುಂದರಿ. ಏ ವಾವ್ ಅನ್ರು ಯಪ್ಪ. ಹಾ, ಅವಳೊಬ್ಳು ಸ್ವಪ್ನ ಸುಂದರಿ.
ಆ ವಾ ವಾ ವಾ.
ವಾವ್ ಅಲ್ಲು ಯಪ್ಪ, ವಾವ. ಹಾ, ಅವಳೊಬ್ಳು ಸ್ವಪ್ನ ಸುಂದರಿ,
ಹೂವಿನ ಬಾಣದಂತೆ
ಯಾರಿಗೂ ಕಾಣದಂತೆ, ನೋಡುವ ಪ್ರಾಣದಂತೆ.
ನೂತನವಾದಂತೆ ಬಂದ ನೀನು, ನೀ ಬಂದ ಮೇಲೆ ಬಾಕಿ ಮಾತೇನು.
ಆ!
ಐ ಕಲ್ಯಾಣಿಗೆ ತೋರ್ಸ.
ಈ ಬ್ಲ್ಯಾಕ್ ಮನಿ
ನೀ ಬಂದ ಮೇಲೆ ಬಾಕಿ ಮಾತೇನು.
ಇಲ್ಲಿ ಬೇಡ ಯಪ್ಪ. ಅಲ್ಲೇ ಅವ ಆ ಅಂತಾನ ಆ.
ನೀ ಈಗ ತೋರಿಸ್ಲಿಲ್ಲ ಅಂದ್ರೆ 8,000 ಸ್ಟೋರಿ ಹೇಳ್ಬಿಡ್ತೀನಿ ನಾನು.
ನಮ್ಮ ಅವನ ಗಂಡ ನಾನು ಗಪ್ಪ ರೂಪ ಯಪ್ಪ. ಈ ಹಾಡು ಬೇಡ, ಇನ್ನೊಂದು ಹಾಡು ಆಚರಣೆ ಬೇರೆದ. ಇದು ನಿಮ್ಮ ಊರಾನ ಮಂದಿ ಭಜನಾ ಪದ ಕೇರ್ಲಿ ಎಲ್ಲರೂ ದಿನ ಬಾರಸ್ತಾರ.
ಎಚ್ಚರಿಲ್ಲ ಹುಚ್ಚ ನಿನಗ ಬಂದ ಭೂಮಿಗೆ
ಬ್ಯಾಡಂದರೆ ಯಾಕ ಬಂದಿ ಈ ಆ?
ಹೆಚ್ಚಾಗಿ.
ಇವ್ರು ಏನು ಕುಂತಾರ ಈ ಕಡೆ ಎಲ್ಲ ಹೆಚ್ಚ ಅದಾರ ಇವ್ರು. ಏನು ನೀವು ಏನು ಎಂದರ್ ಸೇರ್ಯಾರು ಕುಡಿದ್ರು, ಚಾರ ಕುಡಿದ್ರು, ಏನಾರು ಮಾಡಿರ್ಲಿಲ್ಲ.
ಅಣ್ಣ ಬೂಸ್ಟ್.
ಅವನವನು ಕೂಡಲ್ ತಂಗ ಅವ್ನ್ ಜಗಜೋತಿ ಬಸವನಾಗ್ಯಾರ ನಿಂತು.
ಏ ಅಣ್ಣ ಬಿಡು, ತಂಡ ಪಾಪ ಏನ ಗಾಪೀರ.
ಅಲ್ಲಿ ಎಲ್ಲ ಥಂಡ ಐತಂತ ಎಲ್ಲ ಕಳ್ದ ಹೋಗುದ್ ನಾನು. ಅವ್ ಕಾಕಾದಂತಡಿ
ನೀನು ಒಳಗೆ ಡ್ಯಾನ್ಸರ್ ಕೂಡ ಬೆಚ್ಚಗದಿ ಬೈ.
ನೋಡ, ಅವ ಎಲ್ಲ ಬಿಟ್ಟು ಎಲ್ಲಿ ಕಲ್ಲಿಟ್ಟ ನೋಡ ಪುಣ್ಯವಂತ. ಹಾ, ನೆಕ್ಸ್ಟ್ ಸಾಂಗ್, ನೆಕ್ಸ್ಟ್ ಸಾಂಗ್ ಭಜನಾ ಪದ.
ಅವೇ ನಿನಗೆ ತಿಳಿದಿಲ್ಲ ಗಪ್ಪ.
ಹಾ ಹಾ, ಈಗ ಭಜನಾ ಪದ ಹಾಡ ಹಚ್ತೀನಿ, ಅದಕ್ಕೆ ನೀವು ಡ್ಯಾನ್ಸ್ ಮಾಡ್ತೀರ ನೋಡೋಣ.
ನಾ ಹೋಗುವಾಗ ಹೇಳ್ತೀನಿ ಸುಮ್ಮನೆ.
1 2 3 music start ಅನ್ನ ಸ್ಟಾರ್ಟ್. ಹಾ, 1 2 3 music start.
ಹಾ ಸ್ಟಾರ್ಟ್. ಕಲ್ಯಾಣಿ ಹಾಡ್ದ ಗಪ್ಪ ಈಗ.
Go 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 go.
ಏ ಕೆಬ್ಬಣ ಕೊಡ್ರಿ. ಏ
ಅನ ತನಿ ನಿನ ತಾನಿ ದ ಗೋಲಿನ ತಲಿ ನಿನ ಬಂದ್. ಹಾ, ಈ ಪಗಾರ ತಾಟ ಆತ್ ನೋಡಿ. ಈ ಹಾಡಿಗೆ ನೀವು ಮೂರು ಮಂದಿ ಡ್ಯಾನ್ಸ್ ಮಾಡ್ಬೇಕು. ಎಲ್ಲಿ ಓಕೆ? ಇಲ್ಲಿ ಅಲ್ಲ, ಅಲ್ಲಿ ಓಕೆನಾ? ಹಾ, ಓಕೆ.
ಈಗ ಕಲ್ಯಾಣಿ, ಯಶೋಧ, ಲಕ್ಷ್ಮಿ ಮೂರು ಮಂದಿ ಕೂಡಿ ಈಗ ಆ ಹಾಡಿಗೆ ಡ್ಯಾನ್ಸ್ ಮಾಡ್ಬೇಕು.
ಹಾ ಹಾ ಹಾ, ಮೂರು ಮಂದಿ ಪಗಾರ ಕೊಟ್ರ ಅವ್ರಿಗೆ ಡ್ಯಾನ್ಸ್ ಮಾಡ. ಓಕೆ, ಯಾವ ಏನ್ ಸರಿ ತಲೆ ಮೇಲೆ ಕಾಲಿಟ್ಟಿ ಏನ್ ಸರಿ.
ಲಕ್ಷ್ಮಣ ನೀ ಹಿಂದ ಬಾ.
ಆ ಆ ಆ ಬಿಡ್ಬರ್ರಿ. ಅಯ್ಯೋ,
ಬಾಲ್ ಮಾಡಿ, ಬಾಲ್ ಮಾಡಿ.
ಅಲ್ಲಿ ನಿಮಗೆ ಡ್ಯಾನ್ಸ್ ಮಾಡಕ್ ಹೇಳಿವ್ ನಾವು. ಶಿವ ಏನಾರ ಆತನ?
ಏನಾರ ಆತಂತ ಎರಡು ಚಂದ ಕೇಳ್ತೀವಲ್ಲಪ್ಪ. ಓದಿದ್ ಓದಾಳ, ಆಧಾರ್ ಕಾರ್ಡ್ ಮ್ಯಾಗ ಕಾಲಿಟ್ಟಾಳ.
ಏ ಲಕ್ಷ್ಮಿ, ಗೊತ್ತಾಗೋದಿಲ್ಲ ನಿಂಗ.
ಅಲ್ಲಿ ಓದಿ ತಲೆ ಮ್ಯಾಲ ನಿನಗೆ ಯಾರು ಮುಚ್ಚ ಬೇಡ ಅನ್ನಂಗಿಲ್ಲ. ಎಲ್ಲ ಬಟ್ ಬರದ ಡ್ಯಾನ್ಸ್ ಮಾಡ್ಕೊಂಬಂದು ಇಲ್ಲಿ ಕಾಲಿಟ್ಟಾಳ್ದ. ಮನ್ಯಾಗ ಹೆಂಡತಿ ಮಕ್ಕಳದಾರ, ಮುಂಜಾನೆ ಕೂಡ ನಾನು ಹೆಂಡತಿ ನಿನಗೆ ಆಧಾರ್ ಕಾರ್ಡ್ ಇಲ್ಲ ಅಂತ ಡೈವರ್ಸ್ ಮಾಡ್ಬೇಕು ನೈಕೆ. ಹಾ, ಅಲ್ಲಿ ಹೋದ್ರೆ ನಡೀತೈತಿ, ಇಲ್ಲಿ ಒದ್ದಿ.
ಏ ಅಲ್ಲಿ, ಏ ಅಲ್ಯಾಕ? ಏ
ಸಂಸಾರ ಹತ್ರ ಸಂಸಾರ ನೀವೇ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ. ಅದಕ್ಕೆ ಏನ ಆತಾಳ ಬಿತ್ತಾಳ ಏನ ಗೊತ್ತಾಗ್ಲಿಕ್ಕೆ. ಯವ್ವ, ನೀವು ಡ್ಯಾನ್ಸು ಬೇಡ, ಏನು ಬೇಡವ. ಇನ್ನೊಂದು ಸಾಂಗ್ ಐತಿ. ಏನಪ್ಪಾ ಅಂತಂದ್ರೆ ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ. ಈ ಹಾಡಿನ ನಾ ಕೆಳಗಡೆ ಹೋಗಿ ಯಾರ ಗಂಡಸರು ಕಿಸ್ ಕೊಡ್ತಾನೆ, ನೀವು ಮೂರು ಮಂದಿ ಹೋಗಿ ಕಿಸ್ ಕೊಡ್ಬೇಕು. ಎಲ್ಲಿ ನೋಡೋದು ಚಂದ್ರಪ್ಪ ಮಕ್ಕೊಂದ ಬಾಯಿಗ.
ಏ ಕಲ್ಯಾಣ ಇಲ್ಲಿ ಬಾ. ಏಯ್ ಚಕ್ ಬಾಯಲ್ಲಿ ಹೇಳ್ತೀನಿ.
ಇಲ್ಲಿ ಬರ್ಬೇಕಿ.
ಶಿವನ ಆಗಿಲ್ಲ ಹೇಳಿ ಅಣ್ಣ.
ಏ ನಿನ್ನ ಕಾಲ ಅರ್ಥಪ್ಪ. ಅವ್ ಮೊದ್ಲೇ ಅವ ಮುಸುಕ್ ಹಾಕೊಂಡ್ ಬರೀ ಬೆಳತಾನ ವಿಡಿಯೋ ಮಾಡ್ತಾನ ನಾವು. ನಿನ್ನ ಕ್ಯಾಮ್ರಾ ಬಂದ್ ಆಗೈತಿ, ನೀನ ಬಂದ್ ಐತಿ, ಕ್ಯಾಮ್ರಾ ಎಲ್ಲಿ ಚಾಲು ಇರ್ಬೇಕದ. ಅಣ್ಣ, ಈ ಭಾಳ ಇಂಪಾರ್ಟೆಂಟ್ ಸಾಂಗ್ ಐತಿ. ಈ ಹಾಡಿನ ಕೆಳಗಡೆ ಹೋಗಿ ಯಾರು ಗಂಡಸರು ಕಿಸ್ ಕೊಡ್ತಲ್ಲ, ಹಂಗ ನೀವು ಮೂರು ಮಂದಿ ಹೋಗಿ ಅವ್ರು ಕಿಸ್ ಕೊಡ್ಬೇಕ.
ಆ ಹಾಗಾದ್ರೆ ನನಗ ಕೊಡ, ನನಗ ಕೊಡ.
ಹೌದಾ? ರೆಡಿ ಇದ್ರಪ್ಪ?
ಏಯ್ ಮೂರು ಮಂದಿ ನನಗ ಬಂದು ಕೊಡಲ್ರಕ್ಕ.
ಯಾ ಹೌದಾ? ಓಕೆ, ನೆಕ್ಸ್ಟ್ ಸಾಂಗ್. ಏ ಮತ್ ಮೀರಕ ಬಾ, ಹಿಡಿ ಬಾ, ಹಿಡಿ ಬಾ.
ಇಲ್ಲ ನಮ್ಮ SP ಕೊಡ, ಭಾಳ ದೂರ ಬಂದಾನ.
ಹಾ, ನೆಕ್ಸ್ಟ್ ಸಾಂಗ್ ರಾತ್ರಿ ಲಾಕ್ ಆಕತ್ತಲ್ಲಿ, ಇದು ಹಗಲಿ ಲಾಕ್ ಆಗೋದ್ಬಿಟ್ಟ. ಹಾ, 1 2 3 music start. ಏ ಬಾಲ್ ಮಾಡಿ. ಕಾಕ ಆರಾಮದಿಲ್ಲಪ್ಪ?
ಅಯ್ಯೋ, ಕಮಿಟಿ ಮೇನ್ ಲೀಡರ್ಗೆ ಕೊಟ್ಟೆ.
ಎಲ್ಲ ಆರಾಮ್ರಿ.
ಅಣ್ಣ ಅಂತ ಹೇಳು.
ಆ ಈಗ ನೀ ಕೊಟ್ಟೆ ಅಲ್ಲಿ ಎಲ್ಲ ಆರಾಮಾತ ಬಾ ಅವ್ರಿಗೆ. ಮೈಕ್ ಮುರ್ತಾನೋ.
ಅಣ್ಣ ಆರಾಮಲ್ಲ, ನಾವು ಹೋಗಿ ಕಿಸ್ ಕೊಡ್ಬೇಕಂತ ಮಾಡಿ ನನಗೆ ಬಂದ ಅವ ಕಾಕ ಗಲ್ಲ ಕಡದ.
ಹಾ, ಮತ್ತ ಟೈಮ್ ಆಗೈತಿ, ಮನೆಗೆ ಹೋಗೋದು.
ಕಾಕ ಅವನು ಜೋಲ್ ಒರ್ಸ್ರಿ ಕಾಕ, ನಾನು ಮಕ ಒರ್ಸ್ರಿ, ದಯವಿಟ್ಟು ದಾರಿ ಬಿಡ್ರಿ ಅಣ್ಣ, ಒಂದ್ ಸ್ವಲ್ಪ ಸೈಡ್ ಸರಿ ಬಂದ್ ಕಿಸ್ ಕೊಡ್ತಾರೆ.
ಈಗ ಕಲ್ಯಾಣಿ ನೀ ಕೊಡ್ಬೇಕು.
ಎಂತ ನಸೀಬ್, ಮೂರು ಬಂದ್ ಕಿಸ್ ಕೊಡೋದು ನಸೀಬಲ್ಲ ಒಂದ. ಹಾ, ಭಾಗ್ಯದ ಲಕ್ಷ್ಮಿ ಮನೆಗೆ ಬಂದಾಳಾಕೆ. ಹಾ, ದಾರಿ ಬಿಡ್ರಿ ಅಣ್ಣ. ಒದೇದಿದ್ದು ಮ್ಯೂಸಿಕ್ ಸ್ಟಾರ್ಟ್ ಸ್ಟಾರ್ಟ್. ಹಾ, ಸ್ಟಾರ್ಟ್ ಮ್ಯೂಸಿಕ್ ಸ್ಟಾರ್ಟ್.
ಆ ಹಾ ಹಾ
Okay start. ಹಾ, ಏ ಬಾಳ ಏನ್ ಮಾಡ್ರಿ ನೀವು?
ಮತ್ತ ಬಾ
ಕೊಡು ಕಾಕ ಮೈಕ್. ಹಾ, ಮೈಕ್ ಹಿಡಿ ಹಿಡಿ, ಅವ್ರು ಹಿಡಿ. ಹಾ,
ಗಪ್ ಈಕಿ ಕೊಡ್ತೀನಿ, ಮಾತಾಡ್ತೀನಿ. ನೈ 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 ಅಂದ್ರೆ ಪಗಾರ ನೈ. ಕೈ ಬಿಡ, ಕೈ ಬಿಟ್ರೆ ಭಾಳ ಚಲೋ.
ಮುತ್ತು ಮುತ್ತು ಯಾರು ಕೊಟ್ರಿ?
ನಮಗ ಚಂದ ಮಾತಾಡಿದ್ರೆ ಮನಿ ಬಿಟ್ಟು ಬರ್ತೀವಿ, ಇಲ್ಲ ಅಂದ್ರೆ ಕಬ್ಬಿನ ಪಡ್ದಾಗ ಕಸ ತೆಗಿಯಾಕಸ್ತೀವಿ ಅಟ್ಟ.
ಹಾ ಹೌದು, ಮಾತಾಡು ಮಾತಾಡು. ಹಾ, ಮುತ್ತು ಯಾರು ಕೊಟ್ಟಿ? ಮತ್ತೆ ಅವ್ರು ಏನು ಮಾಡ್ಬೇಕ? ಆ ಮೊದ್ಲ ಕಾಕ ಅವ್ ತೊಡಿ ಮ್ಯಾಗ ಕಾಲು ಹಿಡ್ಕೊಂಡು ಆ ತೆಕ್ಕಿ ಬಡ್ಕೊಂಡು ಬಾ ಇಟ್ಕೊಂಡ್ ಕುಂತಾನ ಅವ. ಅಲ್ಲಿ ಮುತ್ತು ಕೊಡೋದ್ ಬಿಟ್ಟು ಪಾಪ ಇಲ್ಲಿ ಮುತ್ತು ಕೊಟ್ಟಾಳ.
ಅಲ್ಲ, ನೀವು ಗಂಡಸರು ಗಂಡಸರು ಕೊಟ್ರಿ, ನಾವು ಹೆಣ್ಮಕ್ಳು ಹೆಣ್ಮಕ್ಳು ಕೊಟ್ವಿ.
ನಾ ಏನಂತ ಹೇಳಿದ್ನಪ್ಪ, ನಾ ಯಾರು ಹೋಗಿ ಮುತ್ತು ಕೊಡ್ತಾನ ಅವ್ರು ಮುತ್ತು ಕೊಡೋದಿಲ್ಲ ಅನ್ನಿಲ್ಲ ಕಾಕಾಗ. ಕಾಕಾರ ಒಂದ್ ಮಕ್ಕಳ ಜಲ ಒರ್ಸ್ರಿ ಕಾಕಂದ. ಆ ಅಲ್ಲಿ ಯಾಕೆ ಕಾಕ ಒಂದ್ ಅರ್ಧ ತಾಸು ಕರೀಲಿ ಇಟ್ಕೋ, ಅಲ್ಲಿ ಇಲ್ಲಿ ಇಲ್ಲಿ ಐತು ಯಪ್ಪ, ಇವತ್ತು ಒಂದು ಇಲ್ಲ. ಪಾಪ ಅಲ್ಲಿ ಕಾಕ ಕುಂತಾರೆ ಎಲ್ಲ ಬಿಟ್ಟು ಅವ್ನು ಮುತ್ತು ಕೊಟ್ಟಾಳ. ಇರ್ಲಪ್ಪ, ಇನ್ನೊಂದ್ಸಲ ಹೊಳೆ ಬರ್ತಾನೆ, ಒಟ್ಟು ಸಪೋರ್ಟ್ ಮಾಡಿದ್ರು ಅಮ್ಮ.
ಅಮ್ಮ.
ತಾಯಿ, 10 ರೂಪಾಯಿ ದಾನ ಮಾಡ್ರಿ ಅಪ್ಪ ನಿಮ್ ಕಡೆ.
ಚಿಲ್ರೆ ಇಲ್ಲಿ ಮುಂದೆ ಬಾ.
ಚಿಲ್ಲರ್ಲ ಅಂತೇಳಿ ಸ್ಕ್ಯಾನರ್ ಹಾಕೊಂಬ ನನ್ನ. ಹಾ, ಇರ್ಲಿ, ನಿಮ್ಮ ಸಪೋರ್ಟ್ ಹಿಂಗೆ ಇರ್ಲಿ, ಪ್ರೋತ್ಸಾಹ ಇರಲಿ, ಸಹಕಾರ ಇರ್ಲಿ. ಇನ್ನೊಂದ್ಸಲ ಹೊಳೆ ಬರ್ತೇನೆ. ಹಾ, ನಿಮ್ಮ ಆಶೀರ್ವಾದ ನಂಗೆ ನಾಳೆ ಇರ್ಬೇಕು. ಇವತ್ತು ಬೇಡ, 90 MC ಇದ್ರೆ ಸಾಕು. ಟಾಟಾ. ನಿನ್ನ.